ಸೊ ಇಷ್ಟು ದಿನಗಳ ಕಾಲ ನಾವು ತಿರುಪತಿ ತಿಮ್ಮಪ್ಪ ಅಂದ್ರೆ ಏನು, ತಿರುಮಲದಲ್ಲಿ ಮಾತ್ರ ತಿರುಪತಿ ತಿಮ್ಮಪ್ಪನ ಲಡ್ಡನ್ನ ಸೇವಿಸ್ತಾ ಇದ್ವಿ. ಇನ್ಮುಂದೆ Ayodhya ಯಲ್ಲಿ ಬರುವಂತಹ ಭಕ್ತರಿಗೆ ತಿರುಪತಿ ತಿಮ್ಮಪ್ಪನ ಲಡ್ಡು ಕೂಡ ಲಭ್ಯ ಆಗತ್ತೆ. ಜನವರಿ 22ರಂದು Ayodhya ಯಲ್ಲಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಹಾಗಾಗಿನೇ ಸಕಲ ಸಿದ್ಧತೆಗಳು ನಡೀತಾ ಇದೆ. ವೆಂಕಟೇಶ್ವರ ಸ್ವಾಮಿ ಸನ್ನಿಧಿಯಿಂದ 1 ಲಕ್ಷ ಲಡ್ಡು ಪೂರೈಕೆ ಮಾಡಲಾಗಿರುವಂಥದ್ದು. Ayodhya ಗೆ ಬರುವ ಭಕ್ತರಿಗೆ ತಿರುಪತಿ ತಿಮ್ಮಪ್ಪನ ಲಡ್ಡು ಕೂಡ ನೀಡಲಾಗತ್ತೆ. ನಿಜಕ್ಕೂ ಕೂಡ ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ಉದ್ಘಾಟನೆ ದಿನ ರಾಮ ಭಕ್ತರಿಗೆ ಈ ಲಡ್ಡನ್ನ ವಿತರಣೆ ಮಾಡಲಾಗುತ್ತೆ. ಪ್ರತಿ ಲಡ್ಡುವಿನ ತೂಕ 25 ಗ್ರಾಂ ಇರುತ್ತೆ. Ayodhya ಗೆ ಲಡ್ಡು ಪೂರೈಕೆ ಮಾಡುವ ಕುರಿತು ಟಿಟಿಡಿ ಒಪ್ಪಿಗೆ ಕೂಡ ನೀಡಿರುವಂಥದ್ದು. ಪ್ರಾಣ ಪ್ರತಿಷ್ಠಾಪನೆಯ ದಿನದಂದು ತಡರಾತ್ರಿ Ayodhya ಗೆ ರಫ್ತಾಗಿರುವಂಥದ್ದು ಗಮನಿಸ್ತಾ ಇದ್ದೀರಾ. ನಿನ್ನೆ ರಾತ್ರಿನೇ ಬಂದಿಳಿದಿದೆ 1 ಲಕ್ಷ ಲಡ್ಡುಗಳು. ಎಲ್ರಿಗೂ ಕೂಡ ತಿರುಪತಿ ಲಡ್ಡನ್ನ ಸೇವನೆ ಮಾಡಬೇಕು ಅಂತಂದ್ರೆ ಬಹಳ ಸಂತಸ ಆಗುತ್ತೆ. ಆ ಪ್ರಸಾದ ಸ್ವಲ್ಪ ಸೇವನೆ ಮಾಡಿದ್ರೆ ಸಾಕು, ಎಲ್ಲರೂ ನಾವು ಪುನೀತರಾಗ್ತೀವಿ ಅಂತ ಅನ್ಕೊಳ್ತಾರೆ. ಆ ಪುನೀತತೆ Ayodhya ಯಲ್ಲಿ ಸಿಗಬೇಕು ಅನ್ನುವಂಥ ನಿಟ್ಟಲ್ಲಿ ನಿನ್ನೆ ತಡರಾತ್ರಿನೇ Ayodhya ಗೆ ಲಡ್ಡನ್ನ ರಫ್ತು ಮಾಡಲಾಗಿದೆ. ಗಮನಿಸ್ತಾ ಇದ್ರ ದೃಶ್ಯಗಳನ್ನ.